Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಹುಕ್ಕೇರಿ, ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕ ಸ್ಥಳೀಯ ಸಂಸ್ಥೆ ಹುಕ್ಕೇರಿ, ಸಮೂಹ ಸಂಪನ್ಮೂಲ ಕೇಂದ್ರ ಸಂಕೇಶ್ವರ್ ಇವರ ಸಹಯೋಗದಿಂದ ನಡೆಸಲಾದ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳ ತಾಲೂಕಾ ಮಟ್ಟದ ರ್ಯಾಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ಸಂಕೇಶ್ವರನಲ್ಲಿ ಯಶಸ್ವಿಯಾಗಿ ಇಂದು ಜರುಗಿತ್ತು. ಮೊದಲಿಗೆ ಪುರಸಭೆ ಅಧ್ಯಕ್ಷೆ ಸೀಮಾ ಶ್ರೀಕಾಂತ್ ಹತ್ನೂರೆ ಇವರಿಂದ ಚಾಲನೆ. ಪುರಸಭೆಯಿಂದ ಪ್ರಾರಂಭವಾದ ಈ ರ್ಯಾಲಿ ಗೋಕಾಕ್ ಸಂಕೇಶ್ವರ ಮಾ ರಸ್ತೆಯ ಮಾರ್ಗವಾಗಿ ಬಸವೇಶ್ವರ ವೃತ್ತ, ಚೆನ್ನಮ್ಮ ವೃತ್ತ ಮಾರ್ಗವಾಗಿ ಹಳೆ ಪಿ ಬಿ ರೋಡ್ದಿಂದ ಶಿವಾಜಿ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ ಮಾರ್ಗವಾಗಿ market yard, Kamatnur, Agasi, Subhash road, Azad road, Nehru road, Gandhi Chowk, ಬಣ್ಣದ ಚಾವಡಿ ಮೂಲಕ ದುರಂಡೇಶ್ವರ ಮಠದ ಸಭಾಭವನದವರೆಗೆ ಯಶಸ್ವಿಯಾಗಿ ಈ ಸ್ಕೌಟ್ ಗೈಡ್ಸ್ ರ್ಯಾಲಿ ನಡೆಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಸ್ಕೌಟ್ ಗೈಡ್ಸ್ದ ತಾಲೂಕು ಆಯುಕ್ತರಾದ ಶ್ರೀಮತಿ ಪ್ರಭಾವತಿ ಪಾಟೀಲ್, ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಪ್ರಮೋದ್ ಹೊಸಮನಿ, ಶ್ರೀಧರ್ ಬೆಳವಿ, ಕ್ಷೇತ್ರ ಸಮನ್ವಯಾಧಿಕಾರಿ D A Padmannavar, C R P Mahesh Pujari, A I Kotiwale ದೈಹಿಕ ಶಿಕ್ಷಕರ ಪರಿವೀಕ್ಷಕರು, ಸ್ಕೌಟ್ ಮತ್ತು ಗೈಡ್ಸ್ದ ಶಿಕ್ಷಕ ಶಿಕ್ಷಕಿಯರು, ತಾಲೂಕಿನ ಸ್ಕೌಟ್ ಮತ್ತು ಗೈಡ್ಸ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪುರಸಭೆ ಸಿಬ್ಬಂದಿಯವರು ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಏ ಅಲ್ಲಿ ಯಾರೋ ಏ ಮ್ಯಾಗ ಇಟ್ರಿ, ಒಂದ್ ಸ್ವಲ್ಪ ಮ್ಯಾಗ ಇಟ್ರಿ. ಹಾ, ಮ್ಯಾಗ ಇಟ್ರಿ. ಏ ನೆಟ್ರಿ, ಲೈನ್ದಾಗ ಬರ್ರಿ, ಈ ಕಡೆ ಲೈನ್ದಾಗ ಬಾ.
ಸಮಾನ ಇಡ್ರಪ್ಪಿ.
ಸಮಾನ ಇಡ್ರಿ ಅಲ್ಲಿ. ಒಂದ ಲೆವೆಲ್.
ಹಾ, ಮತ್ತೆ
ಕಾಡಿಲ್ಲದೆ.
Hukkeri taluka Bharat scout scout and guides ಸ್ಥಳೀಯ ಸಂಸ್ಥೆಯಿಂದ ತಾಲೂಕಾ ಮಟ್ಟದ ರ್ಯಾಲಿಗೆ ನಾವು ಈ ಸಂಕೇಶ್ವರ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮಕ್ಕಳ ಮೇಳವನ್ನ, ರ್ಯಾಲಿಯನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಗೈಡ್ಸ್ ಆಯುಕ್ತರು ಹಾಗೂ ಪುರಸಭೆಯ ಅಧ್ಯಕ್ಷರು ಆ, ಸೀಮಾ ಹತ್ನೂರೆ ಅಕ್ಕವರು ಹಾಗೂ ಮುಖ್ಯಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಸಂಘದ ಎಲ್ಲ ಸಂಘದ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ, ಪ್ರಥಮವಾಗಿ ಅವರನ್ನ ನಾನು ಈ ನಮ್ಮ ಸಮಸ್ತ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸಿಕೊಳ್ಳುತ್ತೇನೆ. ಪ್ರಥಮವಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಮ್ಮ ಈ.